ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಕಾಳಿದಾಸ ಅಂತ ಹೇಳಿದ ತಕ್ಷಣ ನಮಗೆಲ್ಲ ಕಾಳಿದಾಸನ ನಾಟಕಗಳು ಮುಖ್ಯವಾಗಿ ನೆನಪಾಗ್ತವೆ. ಅದೇ ರೀತಿಯಾಗಿ ಇವತ್ತು ನಾನು ಕಾಳಿದಾಸನ ಒಂದು ಪ್ರಮುಖವಾಗಿರುವಂತಹ ನಾಟಕವಾಗಿರುವಂತಹ ಅಭಿಜ್ಞಾನ ಶಾಕುಂತಲದ ಕುರಿತು ನಿಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಈ ಒಂದು ಅಭಿಜ್ಞಾನ ಶಾಕುಂತಲ ನಾಟಕ 7 ಅಂಕಗಳ ನಾಟಕ ಅಂತ ಹೇಳಲಾಗುತ್ತೆ. ದುಷ್ಯಂತ ಮತ್ತು ಶಕುಂತಲೆಯರ ಪ್ರೇಮ ಕಥೆಯನ್ನು ಈ ಒಂದು ನಾಟಕ ನಮಗೆ ವಿವರಿಸ್ತಾ ಹೋಗುತ್ತೆ. ವಿಶ್ವಾಮಿತ್ರ ಮತ್ತು ಮೇನಕೆಯರ ಮಗಳಾಗಿ ಹುಟ್ಟಿ ಕಣ್ವ ಮಹರ್ಷಿಗಳ ಆಶ್ರಮದ ಸಾಕು ಮಗಳಾಗಿ ಶಕುಂತಲೆ ಬೆಳೀತಾ ಹೋಗ್ತಾಳೆ. ದುಷ್ಯಂತನನ್ನು ಮೊದಲನೇ ಬಾರಿಗೆ ನೋಡಿದಾಗ ತನ್ನ ಮನಸ್ಸಿನಲ್ಲಿ ಪ್ರೇಮಾಂಕುರವಾದದ್ದು ಕೂಡ ತನಗೇ ಗೊತ್ತಾಗದೇ ಇರುವಷ್ಟು ಮುಗ್ಧವಾದವಳು ಶಕುಂತಲೆ ಅಂತ ಹೇಳಿದರೆ ಅಲ್ಲಿ ಖಂಡಿತವಾಗಿಯೂ ಕೂಡ ತಪ್ಪಾಗೋದಿಲ್ಲ. ನಂತರ ದುಷ್ಯಂತನೊಂದಿಗೆ ಗಾಂಧರ್ವ ವಿವಾಹವನ್ನು ಕೂಡ ಆಕೆ ಮಾಡಿಕೊಳ್ತಾಳೆ. ನಲ್ಲನ ಜೊತೆಯಲ್ಲಿ, ಅಂದರೆ ದುಷ್ಯಂತನ ಜೊತೆಯಲ್ಲಿ ಒಂದು ಸಮಯವನ್ನು ಕಳೀತಾ ಇದ್ದಂತಹ ಒಂದು ಸಂದರ್ಭದಲ್ಲಿ ಮೈಮರೆತ ಕಾರಣದಿಂದಾಗಿ ದೂರ್ವಾಸ ಮುನಿಗಳ ಶಾಪಕ್ಕೆ ಕೂಡ ಶಕುಂತಲೆ ಗುರಿಯಾಗ್ತಾಳೆ. ಪರಿಣಾಮವಾಗಿ ದುಷ್ಯಂತ ಆಕೆಯನ್ನು ಅಲ್ಲೇ ಬಿಟ್ಟು ಆತ ತೆರಳುತ್ತಾನೆ. ಅದಾದ ನಂತರದಲ್ಲಿ ಶಕುಂತಲೆ ಮಾರೀಚಾಶ್ರಮವನ್ನು ಸೇರಿಕೊಳ್ತಾಳೆ. ಶಕುಂತಲೆಯನ್ನು ಕಳೆದುಕೊಂಡಿದ್ದಂತಹ ಅಭಿಜ್ಞಾನದ ಉಂಗುರ ದುಷ್ಯಂತನ ಕೈ ಸೇರಿ ತದನಂತರದಲ್ಲಿ ಆತನಿಗೆ ಶಕುಂತಲೆಯ ನೆನಪಾಗಿ ನಂತರ ದುಷ್ಯಂತ ಮತ್ತು ಶಕುಂತಲೆಯರ ಸಮಾಗಮವಾಗುತ್ತೆ ಅಂತ ಹೇಳಿ ಈ ಒಂದು ಅಭಿಜ್ಞಾನ ಶಾಕುಂತಲ ನಾಟಕ ನಮಗೆ ತಿಳಿಸ್ಕೊಡತ್ತೆ. ನಾನು ಆಗಲೇ ಹೇಳಿದಾಗೆ ಇದು 7 ಅಂಕಗಳ ನಾಟಕ. ಇದರಲ್ಲಿ ಮೊದಲನೆಯ ಅಂಕವನ್ನು ನಾವು ನೋಡ್ತಾ ಹೋಗೋದಾದರೆ, ದುಷ್ಯಂತನು ಮೊದಲನೇ ಬಾರಿಗೆ ಭೇಟಿಯಾಡ್ತಾ ಕಣ್ವ ಮಹರ್ಷಿಗಳ ಆಶ್ರಮದ ಹತ್ತಿರಕ್ಕೆ ಬರ್ತಾನೆ. ಅಲ್ಲಿ ಜಿಂಕೆಗೆ ಗುರಿಯಿಡುವಂತಹ ಒಂದು ಸಂದರ್ಭದಲ್ಲಿ ವೈಖಾಸನರು ಬಂದು ಆತನಿಗೆ ಕಣ್ವ ಮಹರ್ಷಿಗಳ ಆಶ್ರಮಕ್ಕೆ ಹೋಗುವಂತೆ ತಿಳಿಸಿಕೊಡ್ತಾರೆ. ಕಣ್ವ ಮಹರ್ಷಿಗಳು ಅವರು ಸೋಮತೀರ್ಥಕ್ಕೆ ಕೆಲಸದ ಕಾರಣದಿಂದಾಗಿ ಹೋಗಿರ್ತಾರೆ. ಇಲ್ಲಿ ದುಷ್ಯಂತ ಮತ್ತು ಶಕುಂತಲೆ ಒಬ್ಬರಿಗೊಬ್ಬರು ಭೇಟಿಯಾದ ನಂತರದಲ್ಲಿ ದುಷ್ಯಂತ ಶಕುಂತಲೆಯ ಮೋಹಕ್ಕೆ ಒಳಗಾಗ್ತಾನೆ ಅಂತ ಮೊದಲನೆಯ ಅಂಕ ನಮಗೆ ತಿಳಿಸ್ಕೊಡ್ತಾ ಹೋಗುತ್ತೆ. ಎರಡನೆಯ ಅಂಕಕ್ಕೆ ನಾವು ಬರ್ತಾ ಹೋಗೋದಾದರೆ, ದುಷ್ಯಂತ ಯಾಗ ರಕ್ಷಣೆಗಾಗಿ ಆಶ್ರಮದಲ್ಲಿ ಉಳಿಯುವಂತಹ ಒಂದು ಪ್ರಸಂಗ ಅವನಿಗೆ ಎದುರಾಗುತ್ತೆ. ಇಲ್ಲಿ ದುಷ್ಯಂತ ಮತ್ತು ಶಕುಂತಲೆಯರ ನಡುವಿನ ಒಂದು ಪ್ರೇಮ ಗಾಢವಾಗ್ತಾ ಹೋಗುತ್ತೆ. ನಂತರ ದುಷ್ಯಂತನ ತಾಯಿ ಪುತ್ರ ಪಿಂಡ ಪಾಲನಾ ವ್ರತಕ್ಕೋಸ್ಕರ ದುಷ್ಯಂತನನ್ನು ಅರಮನೆಗೆ ಬರೋದಕ್ಕೋಸ್ಕರ ಹೇಳಿ ಕಳಿಸ್ತಾಳೆ. ಆದರೆ ದುಷ್ಯಂತ ತನ್ನ ವಿದೂಷಕನಾಗಿರುವಂತಹ ಮಾಂಡವ್ಯನನ್ನು ತನ್ನ ಪರವಾಗಿ ಅರಮನೆಗೆ ಕಳಿಸುವಂತಹ ಒಂದು ಕೆಲಸವನ್ನು ಕೂಡ ಮಾಡ್ತಾ ಹೋಗ್ತಾನೆ. ನಂತರದಲ್ಲಿ ಮೂರನೇ ಅಂಕವನ್ನು ನಾವು ನೋಡ್ತಾ ಹೋಗೋದಾದರೆ, ಇಲ್ಲಿ ದುಷ್ಯಂತ ಮತ್ತು ಶಕುಂತಲೆಯರು ಇಬ್ಬರು ಕೂಡ ಗಾಂಧರ್ವ ವಿವಾಹವನ್ನು ಮಾಡ್ಕೊಳ್ತಾರೆ. ಆ ಗಾಂಧರ್ವ ವಿವಾಹದ ಒಂದು ನೆನಪಿಗೋಸ್ಕರ ದುಷ್ಯಂತ ಶಕುಂತಲೆಗೆ ಒಂದು ಉಂಗುರವನ್ನು ಕೂಡ ಕೊಟ್ಟಿರ್ತಾರೆ. ಇದಾದ ನಂತರದಲ್ಲಿ ಆತ ಹಸ್ತಿನಾವತಿಗೆ ತೆರಳುವಂಥದ್ದು ಕೂಡ ನಮಗೆ ಈ ಒಂದು ನಾಟಕದಲ್ಲಿ ನೋಡಲಿಕ್ಕೆ ಸಿಗ್ತಾ ಹೋಗುತ್ತೆ. ಅದಾದ ನಂತರದಲ್ಲಿ ನಾಲ್ಕನೆಯ ಅಂಕಕ್ಕೆ ನಾವು ಬರೋದಾದರೆ, ಶಕುಂತಲೆ ದುಷ್ಯಂತನ ಒಂದು ನೆನಪಿನಲ್ಲಿಯೇ ಕೂತ್ಕೊಂಡಿರ್ತಾಳೆ. ಆ ಒಂದು ಸಂದರ್ಭದಲ್ಲಿ ದೂರ್ವಾಸ ಮುನಿಗಳು ಆಶ್ರಮಕ್ಕೆ ಬರ್ತಾರೆ. ದೂರ್ವಾಸ ಮುನಿಗಳು ಆಶ್ರಮಕ್ಕೆ ಬಂದಂತಹ ಸಂದರ್ಭದಲ್ಲಿ ಈ ಶಕುಂತಲೆಗೆ ಆ ದೂರ್ವಾಸ ಮುನಿಗಳು ಬಂದಿರುವಂಥದ್ದು ಕೂಡ ಆಕೆಯ ಗಮನಕ್ಕೆ ಬರೋದಿಲ್ಲ. ದೂರ್ವಾಸ ಮುನಿಗಳು ಅಂತ ಹೇಳಿದರೆ ಅವರು ಕೋಪಗ್ರಸ್ತರಾಗಿರುವಂತಹ ಕಾರಣದಿಂದಾಗಿ ಶಕುಂತಲೆಗೆ ನೀನು ಯಾರನ್ನ ನೆನಪಿಸಿಕೊಂಡು ಕೂತ್ಕೊಂಡಿದೆಯೋ ಅವರೇ ನಿನ್ನನ್ನು ಮರೆತು ಬಿಡೋ ಹಾಗೆ ಆಗಲಿ ಅನ್ನುವಂತಹ ಒಂದು ಶಾಪವನ್ನು ಕೊಡ್ತಾರೆ. ಇದರ ಪರಿಣಾಮವಾಗಿ ದುಷ್ಯಂತ ಶಕುಂತಲೆಯನ್ನು ಮರೆತು ಹೋಗ್ತಾನೆ. ಇದಾದ ನಂತರದಲ್ಲಿ ಅಭಿಜ್ಞಾನಾಭರಣ ದರ್ಶನದಿಂದ ಶಾಪ ವಿಮೋಚನೆ ಆಗುತ್ತೆ ಅನ್ನುವಂತಹ ಒಂದು ವಿಚಾರವೂ ಕೂಡ ಶಕುಂತಲೆಗೆ ಗೊತ್ತಿರುತ್ತೆ. ಕಣ್ವರು ಅಂದರೆ ಕಣ್ವ ಮಹರ್ಷಿಗಳು ಸೋಮತೀರ್ಥದಿಂದ ಇಲ್ಲಿ ವಾಪಸ್ ತಮ್ಮ ಒಂದು ಆಶ್ರಮಕ್ಕೆ ಬರುವಂತಹ ಸಂದರ್ಭದಲ್ಲಿ ಶಕುಂತಲೆ ಆಕೆ ಗರ್ಭಿಣಿಯಾಗಿದ್ದಾಳೆ ಅನ್ನುವಂತಹ ಒಂದು ವಿಚಾರ ಕಣ್ವ ಮಹರ್ಷಿಗಳಿಗೆ ತಿಳಿಯುತ್ತೆ. ಐದನೇ ಅಂಕವನ್ನು ನಾವು ನೋಡ್ತಾ ಹೋಗೋದಾದರೆ, ದುಷ್ಯಂತ ಶಕುಂತಲೆಯನ್ನು ಇಲ್ಲಿ ಸಂಪೂರ್ಣವಾಗಿ ಮರೆತು ಹೋಗಿರ್ತಾನೆ. ನೆನಪಿಸಿಕೊಳ್ಳಲು ಹೋದರೆ ಶಕುಂತಲೆಯಲ್ಲಿದ್ದ ಕೈಯಲ್ಲಿರುವಂತಹ ಉಂಗುರವೂ ಕೂಡ ಆಕೆ ಕಳ್ಕೊಂಡ್ಬಿಟ್ಟಿರ್ತಾಳೆ. ಆದರೆ ಶಕುಂತಲೆಗೆ ಇಲ್ಲಿ ದುಷ್ಯಂತನಿಗೆ ತನ್ನನ್ನು ನೆನಪು ಮಾಡಿಕೊಡ್ಲಿಕ್ಕೆ ಆಕೆಯ ಬಳಿ ಯಾವುದೇ ರೀತಿಯಾದಂತಹ ಆಧಾರವೂ ಕೂಡ ಇಲ್ಲದೆ ಇರುವಂತಹ ಸ್ಥಿತಿಗೆ ಬಂದಿರುತ್ತೆ. ಆರನೆಯ ಅಂಕವನ್ನು ನಾವು ನೋಡ್ತಾ ಹೋಗೋದಾದರೆ, ಕಣ್ವಾಶ್ರಮದಿಂದ ದುಷ್ಯಂತನ ಅರಮನೆಗೆ ಈ ಒಂದು ಶಕುಂತಲೆ ತನ್ನ ತಾಯಿಯ ಜೊತೆಗೆ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಶಚಿ ತೀರ್ಥಕ್ಕೆ ತಾನು ಭೇಟಿಯನ್ನು ನೀಡುತ್ತಾಳೆ. ಶಚಿ ತೀರ್ಥಕ್ಕೆ ಆಕೆ ಭೇಟಿಯನ್ನು ನೀಡಿದಂತಹ ಸಂದರ್ಭದಲ್ಲಿ ತನ್ನ ಕೈಯಲ್ಲಿದ್ದಂತಹ ಉಂಗುರ ಅಲ್ಲಿದ್ದಂತಹ ತೀರ್ಥದ ನೀರಿನಲ್ಲಿ ಬಿದ್ದು ಹೋಗುತ್ತೆ. ಆ ನೀರಿನಲ್ಲಿ ಬಿದ್ದು ಹೋದಂತಹ ಉಂಗುರವನ್ನು ಅಲ್ಲಿ ಒಂದು ಮೀನು ಅದನ್ನು ತಿಂದು ಬಿಟ್ಟಿರುತ್ತೆ.
ಆ ಮೀನು ತಿಂದ ನಂತರದಲ್ಲಿ ಅದು ಒಬ್ಬ ಬೆಸ್ತನ ಕೈಗೆ ಆ ಒಂದು ಮೀನು ಸಿಗುತ್ತೆ. ಆ ಒಂದು ಮೀನನ್ನು ಕೊಯ್ದಂತಹ ಸಂದರ್ಭದಲ್ಲಿ ಬೆಸ್ತನಿಗೆ ಆ ಒಂದು ಉಂಗುರ ಸಿಗತ್ತೆ. ಉಂಗುರ ಸಿಕ್ಕಂತಹ ನಂತರದಲ್ಲಿ ಆತ ಅದನ್ನು ನಗರ ಪ್ರದೇಶಕ್ಕೆ ತೆಗೆದುಕೊಂಡು ಹೋಗಿ ಮಾರಾಟ ಮಾಡುವಂತಹ ಒಂದು ಪ್ರಯತ್ನವನ್ನು ಕೂಡ ಆತ ಮಾಡ್ತಾ ಇರ್ತಾನೆ. ಅದಾದ ನಂತರದಲ್ಲಿ ಅಲ್ಲಿ ನಗರ ರಕ್ಷಕರಿಗೆ ಆತ ಸಿಗ್ತಾನೆ. ಅಂದರೆ ಆ ಬೆಸ್ತ ಯಾರು ಉಂಗುರವನ್ನು ಮಾರ್ತಾ ಇರ್ತಾನೋ ಆತ ನಗರ ರಕ್ಷಕರಿಗೆ ಸಿಗ್ತಾನೆ. ಅಲ್ಲಿಂದ ನಗರ ರಕ್ಷಕರು ಆ ಉಂಗುರವನ್ನು ಪಡ್ಕೊಂಡು ಅವರು ಅದನ್ನು ದುಷ್ಯಂತನಿಗೆ ವಾಪಸ್ ನೀಡುವಂತಹ ಒಂದು ಕೆಲಸವನ್ನು ಕೂಡ ಅಲ್ಲಿ ಮಾಡ್ತಾರೆ. ಅದಾದ ನಂತರದಲ್ಲಿಯೇ ದುಷ್ಯಂತನಿಗೆ ಶಕುಂತಲೆಯ ಒಂದು ನೆನಪು ನಿಧಾನವಾಗಿ ಬರಲಿಕ್ಕೆ ಪ್ರಾರಂಭ ಆಗುತ್ತೆ. ಏಳನೆಯ ಅಂಕ ಮತ್ತು ಕೊನೆಯ ಅಂಕ ನಮಗೆ ಏನನ್ನು ತಿಳಿಸಿಕೊಡುತ್ತೆ ಅಂತ ಹೇಳಿದರೆ, ಇಂದ್ರನ ಜೊತೆಗೆ ಯುದ್ಧದಲ್ಲಿ ಗೆದ್ದು ದುಷ್ಯಂತ ವಾಪಸ್ ಭೂಮಿಗೆ ಬರ್ತಾ ಇರುವಂತಹ ಒಂದು ಸಂದರ್ಭದಲ್ಲಿ ಹೇಮಕೂಟದಲ್ಲಿರುವಂತಹ ಮಾರೀಚಾಶ್ರಮಕ್ಕೆ ದುಷ್ಯಂತ ಭೇಟಿಯನ್ನು ನೀಡುತ್ತಾನೆ. ಅಲ್ಲಿ ಒಬ್ಬ ಹುಡುಗ ಸಿಂಹದೊಂದಿಗೆ ಆಟವಾಡ್ತಾ ಇರುವಂಥದ್ದನ್ನು ಕೂಡ ದುಷ್ಯಂತ ನೋಡ್ತಾನೆ. ತದನಂತರದಲ್ಲಿ ಆ ಸಿಂಹದೊಂದಿಗೆ ಆಟವಾಡ್ತಾ ಇದ್ದಂತಹ ಹುಡುಗನೇ ತನ್ನ ಮಗ ಅನ್ನುವಂತಹ ಒಂದು ವಿಚಾರ ಕೂಡ ದುಷ್ಯಂತನಿಗೆ ತಿಳಿಯುತ್ತೆ. ಇದಾದ ನಂತರದಲ್ಲಿ ಮಾರೀಚರ ಒಂದು ಆಶ್ರಮದಲ್ಲಿ, ಮಾರೀಚರ ಒಂದು ಸಮ್ಮುಖದಲ್ಲಿ ದುಷ್ಯಂತ ಮತ್ತು ಶಕುಂತಲೆಯರ ಸಮಾಗಮವಾಗುತ್ತೆ ಅನ್ನುವಂಥದ್ದನ್ನ ಈ ಅಭಿಜ್ಞಾನ ಶಾಕುಂತಲ 7 ಅಂಕಗಳ ದೊಡ್ಡ ಒಂದು ಪುಸ್ತಕದ ಮುಖಾಂತರ ನಮಗೆ ತಿಳಿಸ್ಕೊಡುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಹೋಗುತ್ತೆ. ಇದಿಷ್ಟು ಅಭಿಜ್ಞಾನ ಶಾಕುಂತಲದ ಕುರಿತಾಗಿ ಸಂಕ್ಷಿಪ್ತವಾಗಿರುವಂತಹ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.